honnavara ದ ಪುರಾಣ ಪ್ರಸಿದ್ಧ ತಾಣವಾದ ರಾಮತೀರ್ಥದಲ್ಲಿ ಯುವ ಬ್ರಿಗೇಡ್ honnavara ದ ವತಿಯಿಂದ ಅದ್ದೂರಿಯಾಗಿ ದೀಪೋತ್ಸವ ನಡೆಯಿತು.
ಅಯೋಧ್ಯೆಯ ರಾಮಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆಯಾಗಿ ಒಂದು ವರ್ಷ ಕಳೆದಿದೆ. ಹಲವು ವರ್ಷಗಳ ಕಾನೂನು ಹೋರಾಟದ ನಂತರ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಿಸಲಾಗಿದೆ. ಮಂದಿರ ನಿರ್ಮಾಣದ ಬಳಿಕ ಅಯೋಧ್ಯೆಗೆ ಕೋಟ್ಯಾಂತರ ಭಕ್ತರು ಭೇಟಿ ನೀಡಿದ್ದು, ದೇಶದ ಅಗ್ರಗಣ್ಯ ಪುಣ್ಯಕ್ಷೇತ್ರಗಳಲ್ಲಿ ರಾಮಮಂದಿರ ಗುರುತಿಸಿಕೊಂಡಿದೆ. ರಾಮಮಂದಿರದಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಂತೆಯೇ ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯಾಗಿ ಒಂದು ವರ್ಷವಾದುದರಿಂದ ವಾರ್ಷಿಕೋತ್ಸವದ ಅಂಗವಾಗಿ honnavara ತಾಲೂಕಿನ ಪುರಾಣ ಪ್ರಸಿದ್ಧ ರಾಮತೀರ್ಥದಲ್ಲಿ ಯುವ ಬ್ರಿಗೇಡ್ honnavara ವತಿಯಿಂದ ದೀಪೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಸಾಲು ಸಾಲು ಹಣತೆ ದೀಪಗಳ ಪ್ರಜ್ವಲನದಿಂದ ಪ್ರಭು ಶ್ರೀರಾಮನ ನಾಮಾಂಕಿತವಾಗಿರುವ ಪುಣ್ಯತಾಣ ಕತ್ತಲೆಯಲ್ಲಿಯೂ ಸುತ್ತಲೂ ಬೆಳಕು ಚೆಲ್ಲಿ ಭಕ್ತರ ಕಣ್ಮನ ಸೆಳೆಯುತ್ತಿತ್ತು. ಈ ಸಂದರ್ಭದಲ್ಲಿ ಯುವ ಬ್ರಿಗೇಡ್ ಸಂಚಾಲಕರಾದ ರಾಘು ಮೇಸ್ತಾ, ರಾಮದಾಸ್ ನಾಯ್ಕ್, ಸುಭಾಷ್ ಹರಿಜನ್, ಅಕ್ಷಯ್ ಮೇಸ್ತಾ ಸೇರಿದಂತೆ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ನಾಗರಾಜು ನಾಯ್ಕ್, Nudisiri news, Honnavar.